ತಿಂಗಳಿಗೆ 12,500, ವರ್ಷಕ್ಕೆ 1.5 ಲಕ್ಷ ರೂಪಾಯಿ ರಸ್ತೆ ಟೋಲ್ ಕಟ್ಟಲು ಹೇಳಿದರೆ ಹೇಗಾಗ್ಬೋದು? ಒಬ್ಬ ಸಾಮಾನ್ಯ ಕಾರು ಇರುವವನಿಗೆ ತಿಂಗಳಿಗೆ 12,500 ರೂಪಾಯಿ ಟೋಲ್ ಕಟ್ಟೋದು ಸಾಧ್ಯವೇ? ದೇಶದ ಅತಿ ಉದ್ದದ ಸಮುದ್ರ ಸೇತುವೆ Mumbai trans harbour link Atal Bihari Vajpayee ಹೆಸರಿನ ಅಟಲ್ ಸೇತುವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಶುಕ್ರವಾರ ಉದ್ಘಾಟಿಸಿದ ಬೆನ್ನಲ್ಲೇ ಇದೀಗ ಸೇತುವೆ ಪ್ರವೇಶಕ್ಕೆ ವಾಹನಗಳಿಗೆ ದುಪ್ಪಟ್ಟು ಶುಲ್ಕ ವಿಧಿಸುತ್ತಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಮುಂಬೈನ ಸೆವ್ರಿ ಮತ್ತು ರಾಯಗಢ ಜಿಲ್ಲೆಯ ಪನ್ವೇಲ್ ನಡುವಿನ 21.8 ಕಿಲೋಮೀಟರ್ ಉದ್ದದ ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಸೇತುವೆ ರಾಯಗಢ ಜಿಲ್ಲೆಯ ಪನ್ವೇಲ್ ಮತ್ತು ದಕ್ಷಿಣ ಮಧ್ಯ ಮುಂಬೈನ ಸೆವ್ರಿ ನಡುವಿನ ಅಂತರವನ್ನು ಕಡಿಮೆಗೊಳಿಸುತ್ತದೆ ಮತ್ತು ಪ್ರಯಾಣದ ಸಮಯ ಸುಮಾರು 2 ಗಂಟೆಗಳಿಂದ 15ರಿಂದ 20 ನಿಮಿಷಗಳಿಗೆ ಇಳಿಯಲಿದೆ ಎನ್ನಲಾಗಿತ್ತು. ಆದರೆ ಇವೆಲ್ಲವುಗಳಾಚೆಗೆ ಈಗ ಚರ್ಚೆಗೆ ಕಾರಣವಾಗಿರುವುದು ಸುಂಕ ವಸೂಲಾತಿ ಹೆಸರಲ್ಲಿ ಸರ್ಕಾರ ಜನರಿಂದ ವಸೂಲಿಗೆ ಇಳಿದಿದೆ ಎಂಬ ವಿಚಾರ. ನಾಲ್ಕು ಚಕ್ರದ ವಾಹನಗಳಿಗೆ ಈ ಸೇತುವೆ ಪ್ರವೇಶಿಸಬೇಕಾದರೆ ಏಕಮುಖ ಸಂಚಾರಕ್ಕೆ 250 ರು ಪಾವತಿಸಬೇಕು. ದ್ವಿಮುಖ ಸಂಚಾರಕ್ಕೆ 375 ರು ಶುಲ್ಕ ಕಟ್ಟಬೇಕು. ತಿಂಗಳಿಗೆ 12,500 ರು ಅಂದರೆ ವರ್ಷಕ್ಕೆ ಒಬ್ಬ ಕಾರು ಓಡಿಸುವವ ಕಟ್ಟಬೇಕಾದ ಶುಲ್ಕ 1.5 ಲಕ್ಷ ರೂಪಾಯಿಗಳು. ಇನ್ನು ಮಿನಿ ಬಸ್ಗಳು ಈ ಸೇತುವೆ ಪ್ರವೇಶಿಸಬೇಕಾದರೆ ಏಕಮುಖ ಸಂಚಾರಕ್ಕೆ 400 ರೂಪಾಯಿ ಪಾವತಿಸಬೇಕು. ದ್ವಿಮುಖ ಸಂಚಾರಕ್ಕೆ 600 ರೂಪಾಯಿ ಶುಲ್ಕ ಕಟ್ಟಬೇಕು. ತಿಂಗಳಿಗೆ 20,000 ರು ಅಂದರೆ ವರ್ಷಕ್ಕೆ ಒಬ್ಬ ಮಿನಿ ಬಸ್ ಓಡಿಸುವವ ಕಟ್ಟಬೇಕಾದಂತಹ ಶುಲ್ಕ 2.4 ಲಕ್ಷ ರೂಪಾಯಿಗಳು. ಇನ್ನು ಬಸ್ ಹಾಗೂ 2XL truck ವಾಹನಗಳಿಗೆ ಈ ಸೇತುವೆ ಪ್ರವೇಶಿಸಬೇಕಾದರೆ ಏಕಮುಖ ಸಂಚಾರಕ್ಕೆ 830 ರು ಪಾವತಿಸಬೇಕು. ದ್ವಿಮುಖ ಸಂಚಾರಕ್ಕೆ 1245 ರು ಶುಲ್ಕ ಕಟ್ಟಬೇಕು. ತಿಂಗಳಿಗೆ 41,500 ರು ಅಂದರೆ ವರ್ಷಕ್ಕೆ ಬಸ್ ಹಾಗೂ 2XL truck ಮಾಲೀಕ ಕಟ್ಟಬೇಕಾದ ಶುಲ್ಕ 4,98,000 ರೂಪಾಯಿಗಳು. ಇನ್ನು ಘನ ವಾಹನಗಳ ಮೇಲಿನ ಸುಂಕ ವರ್ಷಕ್ಕೆ 10 ಲಕ್ಷ ರೂವರೆಗೆ ಪಾವತಿಸಬೇಕಾಗುತ್ತೆ. ಈ ರೀತಿ ಮೇಲಿಂದ ಮೇಲೆ ಶುಲ್ಕ ಹೊರಿಸಿ ಜನರ ಬದುಕಿನ ಜೊತೆ ಚೆಲ್ಲಾಟವಾಡುತ್ತಿರುವ ಸರ್ಕಾರದ ಕ್ರಮದ ವಿರುದ್ಧ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಟೋಲ್ ದರ ಪಟ್ಟಿಯ ಫೋಟೋ ಹಂಚಿಕೊಂಡು ಆಕ್ರೋಶ ಹೊರಹಾಕಿದ್ದಾರೆ.